ನಮಸ್ಕಾರ ವೀಕ್ಷಕರೇ, ನಾವು ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವು ಇವತ್ತಿನ ಈ ವಿಡಿಯೋನ್ಯಾಗ ಈ ವಾರ ನಮ್ಮ stock market ಎಷ್ಟು ಪರ್ಸೆಂಟ್ ರಿಟರ್ನ್ ಕೊಟ್ಟಿತ್ತ, ಮುಂದಿನ ವಾರ ಸ್ಟಾಕ್ ಮಾರ್ಕೆಟ್ದು ಇಂಪಾರ್ಟೆಂಟ್ ಲೆವೆಲ್ಗಳು ಯಾವ್ಯಾವ ಇದಾವ, FII DII data ಏನು ಹೇಳ್ತೈತಿ, ಮತ್ತು ಮುಂದಿನ ವಾರ ಯಾವ್ಯಾವ ದೊಡ್ಡ ದೊಡ್ಡ ಇವೆಂಟ್ ಇದಾವ ಅಂತ ಎಲ್ಲ ಇವತ್ತಿನ ಈ ವಿಡಿಯೋನ್ಯಾಗ ಫುಲ್ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ನಮ್ದು ಸೆನ್ಸೆಕ್ಸ್ 0.77% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದು 0.50% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.20% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ನೆಗೆಟಿವ್ನ ರಿಟರ್ನ್ ಕೊಟ್ಟಾವ. ಅದ್ರ ಹಲವಾರು ರೀಸನ್ಗಳು ಇದಾವ, ಅದ್ರ ಬಗ್ಗೆನೂ ನಾ ಆಲ್ರೆಡಿ ವಿಡಿಯೋ ಮಾಡೇನಿ. ಆ ವಿಡಿಯೋ ನೋಡಿರ್ಕ್ಲೇ ಇದ್ರೆ ಆ ವಿಡಿಯೋದ ಲಿಂಕ್ನು ಡಿಸ್ಕ್ರಿಪ್ಷನ್ ಐತಿ, ಅಥವಾ ನೀವು ನನ್ನ ಚಾನಲ್ನಾಗ ಹೋಗಿ ನೋಡ್ಬೋದು. FII ಯಾಕೆ ಸೆಲ್ಲಿಂಗ್ ಮಾಡ್ತಾರೆ ಅಂತ ಎಲ್ಲ ಡೀಟೇಲ್ದಾಗ ಗೊತ್ತಾಗ್ಬಿಡ್ತೈತಿ. ಬರೀ ವೀಕ್ಷಕರೇ, ನಾವು FII DIIದ ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ, January 1 ತಾರೀಕಿಂದ January 26ನೇ ತಾರೀಕು ತನಕ ನೋಡ್ರ ಟೋಟಲ್ FIIs 69,080 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. DIIs ನೋಡ್ಬೋದು 66,944 ಕೋಟಿ ಬೈಯಿಂಗ್ ಮಾಡ್ಯಾರ. FII selling ಮಾಡ್ರನು DIIs ಆ ಕಡೆ ಬೈಯಿಂಗ್ ಮಾಡತ್ತಾರ. ಅದ ಕಾರಣ ವೀಕ್ಷಕರೇ ಅಷ್ಟು ಕೆಟ್ಟ ಪ್ರಭಾವ ಬಿದ್ದಿಲ್ಲ ಅಂತ ನಾವು ಅನ್ಬೋದು. ವೀಕ್ಷಕರೇ, ಓವರ್ ಆಲ್ ನೋಡ್ರ stock market ಬಿದ್ದೈತಿ, ಬಟ್ ಇದು FIIs ಏನು ಸೆಲ್ಲಿಂಗ್ 4-5 ತಿಂಗಳ ಕಂಟಿನ್ಯೂ ಐತಿ, ಅದನ್ನ ನೋಡ್ರ ಅಷ್ಟೇನು ಬಿದ್ದಿಲ್ಲ ನಮ್ಮ stock market ಅಂತ ನಾವು ಅನ್ಬೋದ. ಬರ್ರಿ ಈಗ ನಾವು ಮೇನ್ ಇವೆಂಟ್ ಏನೇನು ಇದಾವಂತ ನೋಡೋಣ ಮುಂದಿನ ವಾರನಾಗ. ವೀಕ್ಷಕರೇ, ಮೇನ್ ಇವೆಂಟ್ ಏನಂತಂದ್ರೆ FOMCದ ಮೀಟಿಂಗ್ ಐತಿ, US ಫೆಡ್ದ ಮೀಟಿಂಗ್ ಐತಿ ಮುಂದಿನ ವಾರನಾಗ ವೀಕ್ಷಕರೇ. ನಾನು ಆ ಫೆಡ್ ಮೀಟಿಂಗ್ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡಂಗಿಲ್ಲ ಅನಿಸ್ತೈತಿ, ಯಾಕಂದ್ರೆ ಫೆಡ್ ಚೇರ್ಮನ್ ಅವ್ರು ಹೇಳಿಬಿಟ್ಟಾರೆ 2025ರಾಗ ಭಾಳ ಅಂತಂದ್ರೆ 2 ಸಲ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡ್ಬೋದು ಅಂತ. ಬಟ್ ಡೊನಾಲ್ಡ್ ಟ್ರಂಪ್ ಅವರು ಪ್ರೆಷರ್ ಹಾಕತ್ತಾರ ಕಟ್ ಮಾಡ್ರಿ ಅಂತ, ಮತ್ತು ಎಲ್ಲ ಜಗತ್ತಿನ ಮಾರ್ಕೆಟ್ಗೂ ಹೇಳತ್ತಾರ ಎಲ್ಲರೂ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡ್ರಿ ಅಂತ. ಬಟ್ ನೋಡ್ಬೇಕು ಈಗ ಏನಾಗ್ತೈತೆ ಅಂತ. ಆ ನ್ಯೂಸ್ ಮ್ಯಾಗು ನಿಮ್ದು ಕಣ್ಣಿರ್ಬೇಕು ವೀಕ್ಷಕರೇ. ಅಲ್ಲೇನ್ರಿ ಇಂಟ್ರೆಸ್ಟ್ ರೇಟ್ ಕಟ್ ಆತಂದ್ರೆ ಅದು ನಮ್ಮ ಮಾರ್ಕೆಟ್ಗೆ ಭಾಳ ಚಲೋ ಆಗ್ತೈತಿ. ಬರೀ ವೀಕ್ಷಕರೇ, ಈಗ ನಾವು ನೆಕ್ಸ್ಟ್ ನ್ಯೂಸ್ ಏನಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, February 1 ತಾರೀಕು ನಮ್ಮ ದೇಶದ ಬಜೆಟ್ ಐತಿ, ಅದ ಶನಿವಾರ ಬಂದೈತಿ. ಶನಿವಾರಗೆ ಮಾರ್ಕೆಟ್ ಓಪನ್ ಇರ್ತೈತೋ ಇಲ್ಲೋ ಅಂತ ಎಲ್ಲರದ್ದು ತಲೆ ಕ್ವಶನ್ ಇರ್ಬೋದು. ನೋಡ್ರಿ, February 1 ತಾರೀಕು ಶನಿವಾರ ಬಂದೈತಿ, ಬಜೆಟ್ ಐತೆ ಆ ದಿನ, ಅನಾನ ಮಾರ್ಕೆಟ ಇದ್ದೇ ಇರ್ತೈತಿ. ಬಜೆಟ್ ಯಾವಾಗೂ ಇರಲಿ stock market ಓಪನ್ ಇರ್ತೈತಿ, ಅದು ನಿಮ್ದು ತಲೆಯಾಗಿರ್ಲಿ ವೀಕ್ಷಕರೇ. ಅನಾನ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತೊಂದು ವೀಕ್ಷಕರೇ ಏನಂತಂದ್ರೆ ಇದು ಲಾಸ್ಟ್ ಜನವರಿ ತಿಂಗಳದ ಲಾಸ್ಟ್ ವಾರ ಐತಿ. ಅನಾನ ಈಗ ಮಂತ್ಲಿ ಎಕ್ಸ್ಪೈರಿ ಸ್ಟಾರ್ಟ್ ಆಗ್ತಾವ. ಮಂತ್ಲಿ ಎಕ್ಸ್ಪೈರಿನಾಗ ವೀಕ್ಷಕರಿಗೆ ಗುರ್ತೈತಿ ಮಾರ್ಕೆಟ್ ಯಾವ ಥರ ಮೂಮೆಂಟಮ್ ಕೊಡ್ತೈತೆ ಅಂತ. ಅದ್ರಾಗ ಈಗ ಡೊನಾಲ್ಡ್ ಟ್ರಂಪ್ ಅವರು ಗೆದ್ದಾರ, ಅವ್ರದ್ದು ಏನೇನ್ರಿ ನ್ಯೂಸ್ ಬರತ್ತವ. ಮತ್ತು ವೀಕ್ಷಕರೇ, ಫೆಡ್ ಮೀಟಿಂಗ್ ಐತೆ ಅಂತನ್ನಿ, ಮತ್ತು ನಮ್ಮ ದೇಶದ ಯೂನಿಯನ್ ಬಜೆಟ್ ಐತಿ, ಅದ್ರ ರಿಲೇಟೆಡ್ ಯಾವ್ಯಾವ ಡೇಟಾ ಬರ್ತಿರ್ತಾವ. ಅನಾನ ಈ ವಾರ ಮಾರ್ಕೆಟ್ ಭಾಳ ವಲ್ಟೈಲ್ ಆಗೋದೈತಿ. ಅನಾನ ನೀವು ಟ್ರೇಡಿಂಗ್ ಅದು ಮಾಡ್ತಿದ್ರೆ ವೀಕ್ಷಕರೇ ಸ್ಟಾಪ್ ಲಾಸನ್ನು ಹಚ್ಚಿನ ಟ್ರೇಡಿಂಗ್ ಅದು ಮಾಡಿರಿ, ಅಥವಾ ದೂರ ಇದ್ರನ ಚಲೋ. ಯಾಕಂದ್ರೆ ಮಾರ್ಕೆಟ್ ಭಾಳ ಸ್ಟಾಪ್ ಲಾಸ್ ಹಿಟ್ ಮಾಡೋ ಚಾನ್ಸಸ್ ಇರ್ತೈತಿ ಇಂಥವೆಲ್ಲ ಇವೆಂಟ್ ಇರೋದ್ರಿಂದ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಗುರ್ತೈತಿ ನಿಮಗೀಗ Q3 result ಬರತ್ತವ ಎಲ್ಲ ಸ್ಟಾಕದ. ನಾನು Q3 ರಿಸಲ್ಟ್ಗಳ ಮ್ಯಾಗು ನಿಮ್ದು ಕಣ್ಣಿರ್ಬೇಕು, ಯಾವ ಸ್ಟಾಕದ ಯಾವ ಥರ ಬರತೈತೆ ಅಂತ. ಯಾವುದೇ ದೊಡ್ಡ ಸ್ಟಾಕದ ಕೆಟ್ಟ ಬಂತಂದ್ರೆ ಅದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಕೆಟ್ಟ ಪ್ರಭಾವ ಬೀಳ್ಬೋದು. ಮತ್ತು ವೀಕ್ಷಕರೇ, 2025 ಸ್ಟಾರ್ಟ್ ಆಗೈತೆ, IPOಗಳನ್ನು ಬರತ್ತವ.
IPO related ನಾ ಈ ಚಾನಲ್ ಮ್ಯಾಗ ವಿಡಿಯೋ ಮಾಡ್ತಿರ್ತೇನೆ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ್ಲ ಇದ್ರೆ ಮಾಡಿರಿ. IPOಗಳು ಬರತ್ತವ. ಅಷ್ಟು ಮೊದಲೇನು ಬಂದಿದ್ದಿಲ್ಲ ರೀ ನವೆಂಬರ್ ಡಿಸೆಂಬರ್ನಾಗ, ಅಷ್ಟೇನು IPO ಬರವಲ್ಲ. ಬಟ್ ಒಂದು ದಿನ 2 ದಿನ ಬಿಟ್ಟು ಅದು IPO ಬರತ್ತವ, ಚಲೋ ಲಿಸ್ಟಿಂಗ್ ಏನು ಕೊಡತ್ತವ. ನಾನು ವೀಕ್ಷಕರೇ IPOಗಳ ಮ್ಯಾಗು ನಿಮ್ದು ಕಣ್ಣಿರಲಿ. ಬರ್ರಿ ವೀಕ್ಷಕರೇ, ಈಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದಾ, ನಿಫ್ಟಿದ ಕರೆಂಟ್ ಪ್ರೈಸ ₹23,092 ನಡೆದೈತಿ. ಅಂತಂದ್ರೆ 23,000 ಸುಮಾರು ಐತೆ ಅಂತ ಅನ್ಬೋದು ವೀಕ್ಷಕರೇ. 23,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ನೋಡಿರ್ಬೋದ, 3-4 ದಿನ ಆತ ಇದ ಲೆವೆಲ್ ಮ್ಯಾಗ ಸಪೋರ್ಟ್ ತೊಗೊಳತೈತಿ. ಇದ್ರ ಕೆಳಗೇನು ಹೋಗಕ್ಕೆ ಆವತ್ತ ವೀಕ್ಷಕರೇ. ನಂಗೂ ಇದ್ರ ಕೆಳಗೆ ಹೋಗಂಗಿಲ್ಲ ಅನ್ನಿಸ್ತೈತಿ. ಯಾವುದೇ ದೊಡ್ಡ ಏನ್ರಿ ಕೆಟ್ಟ ನ್ಯೂಸ್ ಬಂದ್ರೆ ಇದ್ರ ಕೆಳಗೆ ಹೋಗ್ಬೋದಾ. ಅನಾನ ಇದ್ರ ಮ್ಯಾಗಿರೋ ತನಕ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ ತಿಳಿತ್ರಿ. ಬರ್ರಿ ಈಗ ಬ್ಯಾಂಕ್ ನಿಫ್ಟಿ ನೋಡೋಣ ವೀಕ್ಷಕರೇ. ಬ್ಯಾಂಕ್ ನಿಫ್ಟಿ ನೋಡ್ಬೋದಾ, 48,367 ನಡೆದೈತಿ ಈಗ ಪ್ರೈಸ್. ನೋಡ್ಬೋದಾ, ಸಪೋರ್ಟ್ 48,000 ಐತಿ. 48,000 ಕೆಳಗೆ ಹೋಗಕ್ಕಾವತ್ತ ನೋಡತ್ತೇನ 2 ವಾರ ಆತ್ ವೀಕ್ಷಕರೇ, ಎಲ್ಲೇ ಸಪೋರ್ಟ್ ತೊಗೊಳತೈತಿ. ಅನಾನ ಇದು ಅಲ್ಲಿ ಸಪೋರ್ಟ್ ತೊಗೋಬೋದು ಅಂತ ಅನಿಸ್ತೈತಿ. ಅಲ್ಲಿ ತೊಗೋತೈತೆ. ಅಲ್ಲಿಂದ ಏನ್ರಿ ಕೆಳಗೆ ಬಂತಂದ್ರೆ ಒಂದು ಸ್ಟ್ರಾಂಗ್ ಯಾವ್ದ್ರ ಕೆಟ್ಟ ನ್ಯೂಸ್ ಇರಬೇಕಾಗ್ತೈತಿ. ಅಂಥದ್ದು ಯಾವ್ದು ಕೆಟ್ಟ ನ್ಯೂಸ್ ಈಗ ಸದ್ಯ ಬಂದಿಲ್ಲ. ಮುಂದೆ ಏನ್ರ ಬಂದ್ರೆ ಇದನ್ನು ಬ್ರೇಕ್ ಮಾಡ್ಬೋದು. ಬಟ್ ಇದೇನೀಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಇದಾವಲ್ಲ ರೀ, ನಿಫ್ಟಿದು 23,000 ಮತ್ತು ಬ್ಯಾಂಕ್ ನಿಫ್ಟಿದು 48,000 ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಇದಾವೆ. ಅವ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು ವೀಕ್ಷಕರೇ. ಬರ್ರಿ ಈಗ ನಾವು ಗೋಲ್ಡ್ ಪ್ರೈಸ್ ಎಷ್ಟು ನಡೆದೈತೆ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ಗೋಲ್ಡ್ ಪ್ರೈಸ್ ₹82,990 ನಡೆದೈತಿ. 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್ ಇದೆ. 80,000 ಮ್ಯಾಗ ಹೋತ್ರಿ ಗೋಲ್ಡ್. ಗೋಲ್ಡ್ ನೋಡ್ಬೋದು, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಕ್ರೂಡ್ ಆಯಿಲ್ದು ಈಗ ಸ್ವಲ್ಪ ಬೆಲೆ ಕಡಿಮೆ ಆಗ್ಬೋದು ಅಂತ ಅನ್ಸತೈತಿ. ಯಾಕಂತಂದ್ರೆ ಓವರ್ ಆಲ್ ಈಗ ನಾವು ಹೇಳಿದ್ನೆ ನಿಮಗೆ, US president Donald Trump ಅವರು ಕ್ರೂಡ್ ಆಯಿಲ್ದು ಪ್ರೊಡಕ್ಷನ್ 2-3 ಪಟ್ಟು ಮಾಡ್ತೇನೆ ಅಂತ ಹೇಳ್ಯಾರ. ಮತ್ತು ರಷ್ಯಾ ಯುಕ್ರೈನ್ ವಾರನು ಈಗ ಸದ್ಯ ನಿಲ್ಲು ಹಂಗೆ ಬಂದಿದ್ದ ಪರಿಸ್ಥಿತಿ. ಆದ ಕಾರಣ ಕ್ರೂಡ್ ಆಯಿಲ್ ಪ್ರೈಸ್ ಕೆಳಗೆ ಬರ್ಬೋದು ಅಂತ ನನಗೆ ಅನಿಸ್ತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ಏನ್ರಿ ಕೆಳಗೆ ಬಂತಂದ್ರೆ ಅದು ಒಂದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಒಂದು ಗುಡ್ ನ್ಯೂಸ್ ಆಗ್ತೈತಿ. ಅದು ವೀಕ್ಷಕರೇ ಮಾರ್ಕೆಟ್ ಇರ್ಬೋದು ಅದು ನ್ಯೂಸ್ದಿಂದನೂ. ತಿಳಿದ್ರೆ ವೀಕ್ಷಕರೇ ಓವರ್ ಆಲ್ ಇಷ್ಟೆಲ್ಲ ನ್ಯೂಸ್ಗಳಿದ್ದು ನಿಮಗೆಲ್ಲ ಡೀಟೇಲ್ದಾಗ ತಿಳ್ತೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಮತ್ತೊಂದು ಏನಂತಂದ್ರೆ ಇವತ್ತು January 26 ಗಣರಾಜ್ಯೋತ್ಸವ. ಅನಾನ ಗಣರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.